Hey guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಿಮಗೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪಾಪುಗೆ ಫಸ್ಟ್ ಟೈಮ್ ನಾನು ಆ ಫ್ಯಾನ್ಸಿ ಡ್ರೆಸ್ನ ಹಾಕಿರೋದು. ಅವ್ರ ಸ್ಕೂಲಲ್ಲಿ ಕಮ್ಯುನಿಟಿ ಹೆಲ್ಪರ್ಸ್ ಡೇ ಇತ್ತು, ಅದರದ್ದು ಕೂಡ ವಿಡಿಯೋ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಎಂಜಾಯ್ ಮಾಡ್ತೀರಾ, ಲಾಸ್ಟ್ವರೆಗೂ ಸ್ಕಿಪ್ ಮಾಡ್ತೀರಾ ವಿಡಿಯೋನ ನೋಡಿ. ಆ್ಯಂಡ್ ಯಾರೆಲ್ಲ ಏನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It is completely free. ಸಬ್ಸ್ಕ್ರಿಪ್ಷನ್ಗೆ ನಿಮ್ಗೆ ಯಾವುದೇ ದುಡ್ಡನ್ನ ಕಟ್ ಮಾಡ್ಕೊಳ್ಳೋದಿಲ್ಲ ಯಾರೂ ಕೂಡ. ಸೊ ವೀಡಿಯೋಸ್ನ ನೋಡ್ತಾ ಇರಿ, ಇಷ್ಟ ಆಗುತ್ತೆ ಡೆಫಿನೆಟ್ಲಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ನನಗೆ ಪರ್ಸ್ನಲ್ ಆಗಿ ಸ್ವಲ್ಪ ಊಟ ಸೇರೋದಿಲ್ಲ ಜಾಸ್ತಿ. ಎಲ್ಲರಿಗೂ ಅಷ್ಟೇ, ನನಗೆ ಅಂತಲ್ಲ, ಎಲ್ಲರಿಗೂ ಹಾಗೆ ಆಗುತ್ತೆ. ಅನ್ನ ತಿನ್ನೋಕ್ಕಾಗಲ್ಲ, ಮುದ್ದೆ ತಿನ್ನೋಕ್ಕಾಗಲ್ಲ, ಮಸಾಲ ಸಾಂಬಾರುಗಳು ತಿನ್ನೋಕ್ಕಾಗೋದಿಲ್ಲ. ಸೊ ಜಾಸ್ತಿ ಲಿಕ್ವಿಡ್ಸ್ ತೊಗೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ಸೊ ನನಗೆ ಒಂದು ಹ್ಯಾಬಿಟ್ ಏನಂದರೆ, ನನಗೆ ತರಕಾರಿಗಳನ್ನ ಹಾಗೆ ಹಸಿ ಹಸಿ ತಿಂದು ನನಗೆ ಅಭ್ಯಾಸ ಇದೆ. ಬಟ್ ಡೆಫಿನೆಟ್ಲಿ ನಾನು ಎಲ್ರಿಗೂ ಅದನ್ನು ರೆಕಮೆಂಡ್ ಮಾಡಲ್ಲ. It is not safe for your health. ಯಾಕೆ ಅಂತ ಹೇಳಿದ್ರೆ, ಅದಕ್ಕೆ ತುಂಬ ತರಕಾರಿಗಳಿಗೆ ತುಂಬ ಕೆಟ್ಟ ಕೆಟ್ಟ ಕೆಮಿಕಲ್ಸ್ನ ಹಾಕ್ತಾರೆ, ಆಯಿತಾ? ಸೊ ಇವಾಗ ಚಿಕನ್ನಿಗೆ ಹೆಂಗೆ ಸ್ಟಿರಾಯ್ಡ್ಸ್ ಎಲ್ಲ ಕೊಡ್ತಾರೆ, ಹಾಗೆ ಹಿಂಗೆ ಅಂತ ಹೇಳ್ತಾರೋ, ವೆಜ್ಜಲ್ಲೂ ಅಷ್ಟೇ, ಅದು ಏನು ಸೇಫ್ ಅಲ್ಲ. ತುಂಬ ಕೆಮಿಕಲ್ಸ್ ಕೊಡ್ತಾರೆ. ನೀವು ನೋಡಿದ್ರೆ ಬೆಂಗಳೂರಲ್ಲಿ ತೊಗೊಳ್ಳೋ ತರಕಾರಿಗಳಲ್ಲಿ ಒಂದರಲ್ಲೂ ಹುಳನೇ ಇರಲ್ಲ. ಅಂದರೆ ಆ ಲೆವೆಲಿಗೆ ನಿಮಗೆ ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ. ಸೊ ಅದನ್ನ ನಾನು ಬೇರೆಯವ್ರಿಗೆ ರೆಕಮೆಂಡ್ ಮಾಡಲ್ಲ, because ನನಗೆ ಆ ಹ್ಯಾಬಿಟ್ ಇದೆ ಅಷ್ಟೇ, ಓಕೆನಾ? ನನಗೇನಂತ ಹೇಳಿದ್ರೆ, ಈ ಕ್ಯಾರೆಟ್ ಜ್ಯೂಸು, ಬೀಟ್ರೋಟ್ ಜ್ಯೂಸು ಇದನ್ನೆಲ್ಲ ಹಾಗೆ ತಿನ್ನೋದು ಕುಡಿಯೋದೆಲ್ಲ ನನಗೆ ಅಭ್ಯಾಸ ಇದೆ. ಇವತ್ತು ಒಂದು ಸಿಂಪಲಾಗಿ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ನಮ್ಮ ಮನೇಲಿ ಇವಾಗ ಸಮ್ಮರ್ ಸ್ಟಾರ್ಟ್ ಆದರೆ ಮಡಿಕೆ ನೀರು ಜಾಸ್ತಿ ಕುಡಿಯೋದು, ತಣ್ಣಗಿರುತ್ತೆ, ಫುಲ್ ತಣ್ಣಗಿರುತ್ತೆ. ನೀವು ಟ್ರೈ ಮಾಡಿ ಬೇಕಾದರೆ. ಅದನ್ನು ಒಂದು ಫುಲ್ ಗ್ಲಾಸ್ ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬೆಟರ್ ಇದನ್ನು ಈ ಥರ ಕನ್ಸ್ಯೂಮ್ ಮಾಡೋದು ಒಳ್ಳೆಯದಲ್ಲ, ಸೇಫ್ ಕೂಡ ಅಲ್ಲ. ಬಟ್ ನಾನು ಟ್ರೈ ಮಾಡಿದ್ದೀನಿ ಅಷ್ಟೇ, ಎಲ್ಲರೂ ಕುಡಿಬೇಕನ್ನೋದೇನಿಲ್ಲ, ನಾನು ಟ್ರೈ ಮಾಡಿದ್ದೀನಿ ಇದನ್ನು. ಯಾವುದೇ ನಾನ್ ವೆಜ್ ಆಗಲಿ ಅಥವಾ ವೆಜ್ ಆಗಲಿ, ಕಂಪ್ಲೀಟಾಗಿ 100 ಡಿಗ್ರಿ ಮೇಲಿಂದ ನಾವು ಮೇಲೆ ನಾವು ಏನಾದ್ರು ಅದನ್ನು ಬಾಯ್ಲ್ ಮಾಡಿದ್ವಿ ಅಂತ ಹೇಳಿದ್ರೆ it is completely safe. ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಅದು ಹಾಗಿದೆ ಇದು ಹಿಂಗಿದೆ ಅಂತ ಕುಡ್ಕೊಂಡು ಹೋಗೋಷ್ಟ್ರಲ್ಲಿ ನಾವೆಲ್ಲ ಬಿಟ್ಟೇ ಬಿಡ್ಬೇಕು. ಆ ಥರ ಎಲ್ಲದರಲ್ಲೂ ಲೋಪ ಇದ್ದೇ ಇದೆ, ನಾವೇನು ಕನ್ಸ್ಯೂಮ್ ಮಾಡ್ತೀವಿ ಅದರಲ್ಲೆಲ್ಲ. ಬಟ್ ಡೆಫಿನೆಟ್ಲಿ ನಾವು ಅದನ್ನು ನೀಟಾಗಿ ಬಾಯ್ಲ್ ಮಾಡಾಗಲಿ ಅಥವಾ ನೀಟಾಗಿ ನಾವು ಅದನ್ನು ಬೇಯಿಸ್ಬಿಟ್ಟು ಹುರಿದ್ಬಿಟ್ಟು ಎಲ್ಲ ತಿಂದರೆ ಎಲ್ಲ ಸೇಫಾಗೇ ಇರುತ್ತೆ, ಏನಿಲ್ಲ.
ಇವಾಗ ನನಗೆ ಜ್ಯೂಸ್ ಮಾಡ್ಕೊಂಡಾಯಿತು. ಈಗ ಪಾಪುಗೆ ನಾನು ಮಿಲ್ಕಿ ಮಿಸ್ಟ್ ಅವ್ರದ್ದು ಪನ್ನೀರನ್ನ ನಾನು ಅವಳಿಗೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಕೊಡ್ತೀನಿ. ಆ್ಯಂಡ್ ಅವಳು ತುಂಬ ಇಷ್ಟಪಡ್ತಾಳೆ ಪನ್ನೀರು, ಅವ್ರ ಅಪ್ಪನ ಥರನೇ. ನನಗೆ ಪನ್ನೀರ್ ಅಂದರೆ ಆಗೋದೇ ಇಲ್ಲ, ಬಟ್ ಅವಳದು ಫುಡ್ ಹ್ಯಾಬಿಟ್ ಎಲ್ಲ ಕಂಪ್ಲೀಟ್ಲಿ ಸೋಮು ಥರ. ಅವಳಿಗೆ ಅವ್ರು ಏನೇನು ಇಷ್ಟಪಡ್ತಾರೆ ಅದೆಲ್ಲ ಅವಳು ಹಾಗೆ ತಿಂತಾಳೆ. ನಂದು ಅವಳಿಗೆ ಫುಡ್ ಹ್ಯಾಬಿಟ್ ನನ್ನ ಥರ ಅವಳಿಗೆ ಬಂದಿಲ್ಲ. ಬಟ್ ಪನ್ನೀರು ನನಗೆ ಪರ್ಸನಲಿ ನಾನು ಯಾವತ್ತೂ ಅದನ್ನು ಟೇಸ್ಟ್ ಮಾಡೋಕ್ಕೆ ಇಷ್ಟನೂ ಪಟ್ಟಿಲ್ಲ, ನಾನು ತಿಂದೂ ಇಲ್ಲ ಅದನ್ನು. ಬಟ್ ಸೋಮುಗೆ ಸಕ್ಕತ್ತು ಇಷ್ಟ ಪನ್ನೀರ್ ಅಂದರೆ. ಅದೇ ಥರ ಅವಳಿಗೂ ಪನ್ನೀರು ಯಾವಾಗ ಕೊಟ್ರು ಅವಳು ಇಷ್ಟಪಟ್ಟು ತಿಂತಾಳೆ. ಇದು ಟೇಸ್ಟ್ಲೆಸ್ಸು ಕಂಪ್ಲೀಟಾಗೆ. ನಿಮಗೆ ಸ್ವೀಟ್ ಕ್ಯಾರೆಟ್ ತೊಗೊಂಡು ಮಾಡಿದ್ರೆ ಮೇ ಬಿ ಸ್ವಲ್ಪ ಸ್ವೀಟ್ ಸಿಗ್ಬೋದೇನೋ. ನಾನು ಶುಗರ್ ಏನು ಆ್ಯಡ್ ಮಾಡದೇ ಇರೋ ಕಾರಣ ಇದು ಅಂತ ತುಂಬ ರಾ ಆಗಿರುತ್ತೆ, ಅಷ್ಟೊಂದೇನು ಟೇಸ್ಟ್ ಸಿಗೋದಿಲ್ಲ ನಿಮಗೆ ಕುಡಿಯೋದಕ್ಕೆ. ಬಟ್ ಕುಡಿಬೇಕಷ್ಟೆ, ಎಲ್ದಿ ನೋಡಿಕೊಂಡ್ರೆ ಕುಡಿಬೇಕಷ್ಟೇ. ಆಮೇಲೆ ನನಗೊಂದು ಕಾಮೆಂಟ್ ಬಂದಿತ್ತು ಯೂಟ್ಯೂಬಲ್ಲಿ, ಓಕೆನಾ? ಸೊ ನಾನು ಆ ಕಾಮೆಂಟಿಗೆ ರಿಪ್ಲೈ ಮಾಡ್ತೀನಿ, what happens ಅಂತ ನಾನು ಹೇಳ್ತೀನಿ ನಿಮಗೆ, ಓಕೆನಾ? ಇವಾಗ ಪಾಪುನೂ ಟೇಸ್ಟ್ ಮಾಡ್ತಿದ್ದಾಳೆ ನೋಡಿ. ಅವಳು ಡೆಫಿನೆಟ್ಲಿ ಇಷ್ಟಪಡಲ್ಲ, ಸುಮ್ಮನೆ ಒಂದೆರಡು ಸಿಪ್ಪು ಅದು ಸ್ಟ್ರಾ ಚೆನ್ನಾಗಿದೆ ಅಂದ್ಬಿಟ್ಟು ಹಂಗೆ ಮಾಡ್ತಿದ್ದಾಳೆ ಅಷ್ಟೇ. ಇವಳು ಕುಡಿಯೋದಿಲ್ಲ ಅದನ್ನೆಲ್ಲ. ಹೆಲ್ದಿಯಾಗಿ ಕೊಟ್ಟರೆ ಮಕ್ಕಳು ಯಾವುದನ್ನು ಇಷ್ಟಪಡೋದಿಲ್ಲ ಬಿಡಿ. ಅವ್ರಿಗೇನಂದರೆ ಎಲ್ಲ ಚಿಪ್ಸು ಚಾಕ್ಲೇಟು ಇಂಥವೇ ಇಷ್ಟ ಆಗೋದು. ಅವಳಿಗೆ ನಾನು ನಿಜವಾಗ್ಲೂ ನಾನೇನಾದ್ರು ಮನೇಲಿ ಹಂಗೆ ಸೇಫಾಗೆ ಇಟ್ಕೊಂಡು ಅವಳಿಗೆ ಇದು ಮಾಡಿದರೆ ಇದುವರೆಗೂ ಅವಳಿಗೆ ಚಾಕ್ಲೇಟ್ ಹೆಂಗಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಇರ್ತಾಯಿದ್ಲು. ಬಟ್ ಏನಾಗುತ್ತೆ ಅಂದರೆ ನಾವು ಹೊರಗೆ ಕರ್ಕೊಂಡೋದಾಗ ಬೇರೆ ಯಾರು ಕೊಟ್ಬಿಡ್ತಾರೆ ಮಕ್ಕಳಿಗೆ. ಆವಾಗ ಅಂಥ ಟೈಮಲ್ಲಿ ಒಂದು ಸರಿ ಅವರಿಗೆ ಚಾಕ್ಲೇಟ್ದು ಟೇಸ್ಟ್ ಗೊತ್ತಾಯಿತು ಅಂದರೆ ಮುಗೀತು. Because ನಮ್ಮ ಮನೇಲಿ ಪರ್ಸ್ನಲಾಗಿ ಯಾರೂ ಸ್ವೀಟು ಅಷ್ಟೊಂದು ತಿನ್ನೋದಿಲ್ಲ, ಚಾಕ್ಲೇಟು ಏನು ತರಲ್ಲ ನಮ್ಮ ಮನೆಗೆ. ಅವಳಿಗೆ ಅದು ಗೊತ್ತೇ ಇರಬಾರ್ದು, ಆ ಥರ ನಾನು ನೋಡ್ಕೊತಿದ್ದೆ. ಬಟ್ ಈಗ ಸ್ಕೂಲಲ್ಲೇ ಯಾರ್ದಾರು ಮಕ್ಳದ್ದು ಬರ್ಡೇ ಆದರೆ ಸ್ಕೂಲಲ್ಲೇ ಕೊಟ್ಬಿಡ್ತಾರೆ ಅವರಿಗೆ. ಆವಾಗ ಏನು ಮಾಡೋದು? ಇವಾಗ ಯಾರಾರು ಅಕ್ಕಪಕ್ಕದಲ್ಲಿ ಯಾರೋ ಇಷ್ಟಪಟ್ಟು ಮಗು ಇಷ್ಟಪಡ್ತಿದೆ ಅಂತ ತಂದು ಕೊಡ್ತಾರೆ, ಅವಾಗ ಏನು ಮಾಡೋಕ್ಕಾಗತ್ತೆ? ಸೊ ನಾವು ಹಂಗೆ ಮುಖ ಕೊಡ್ದಂಗೆ ಹೇಳೋಕ್ಕಾಗಲ್ಲ, ಬೇಡ ಚಾಕ್ಲೇಟ್ ಕೊಡಬೇಡಿ, ಅದು ಕೊಡಬೇಡಿ, ಇದು ಕೊಡಬೇಡಿ ಅಂತ ನಾವು ಹಂಗೆ ಹೇಳೋಕ್ಕಾಗೋದಿಲ್ಲ. ಸೊ that way ಅದು ಹೆಂಗೋ ಪ್ರಾಕ್ಟೀಸ್ ಆಗಿಬಿಡುತ್ತೆ ಮಕ್ಕಳಿಗೆ. ಇವಳಿಗೆ ಸಾಮಾನ್ಯ ಅಷ್ಟೊಂದು ಏನು ಕೊಡೋದಿಲ್ಲ ನಾವು, ಆದ್ರೂ ಅವಾಯ್ಡ್ ಮಾಡೋದು ತುಂಬ ಕಷ್ಟ ಹೊರಗಡೆ ಹೋದಾಗ, ಅದು ರಿಯಾಲಿಟಿ ಆ್ಯಕ್ಚುಲಿ. ಸೊ ನಾನೇನಿಲ್ಲ, ಯಾಕೆಂದರೆ ನಾವು ಚಿಕ್ಕ ವಯಸ್ಸಲ್ಲಿ ನಾವು ಇವಾಗಾದರೂ ಇವ್ರಿಗೆ ಕ್ವಾಲಿಟಿ ಫುಡ್ಡು ಹಾಗೆ ಹಿಂಗೆ ಅಂತ ನಾವು ಅಟ್ಲೀಸ್ಟ್ ಒಂಚೂರು ಕನ್ಸಿಡರ್ ಆದರೂ ಮಾಡ್ತೀವಿ. ನಾವು ನಮ್ಮ ಟೈಮಲ್ಲೆಲ್ಲ ಎಂಥ ಕ್ವಾಲಿಟಿ ಫುಡ್ಡು, 50 ಪೈಸಾ, 1 ರೂಪಾಯಿ, 2 ರೂಪಾಯಿಗೆಲ್ಲ ಏನೇನು ಸಿಗುತ್ತೆ ಎಲ್ಲ ತಿಂದಿದ್ದೀವಿ ಅವಾಗೆಲ್ಲ ಆ ಥರ. ಸೊ ಅದನ್ನು ಕನ್ಸಿಡರ್ ಮಾಡಿದ್ರೆ ಇವಾಗಿನ ಮಕ್ಕಳು ಮೋರ್ ದೆನ್ ಸೇಫ್ ಅಂತಲೇ ನನಗೆ ಪರ್ಸ್ನಲಾಗಿ ಅನಿಸುತ್ತೆ. Because we check everything ಅಲ್ಲ, ಏನು ಎಂತ ಅಂತ ನೋಡ್ತೀವಿ. ಅವಾಗೆಲ್ಲ ಯಾರು ನೋಡ್ತಿದ್ರು, ಏನು ಮಾಡ್ತಿದ್ವಿ, ಎಲ್ಲ ತಿಂತಿದ್ವಿ ಚೆನ್ನಾಗೆ, ಆರಾಮಾಗಿದ್ದೀವಿ. ಸೊ ಲಿಮಿಟೇಷನ್ಸ್ ಅಷ್ಟೇ, ನಮ್ಮ ನಮ್ಮ ಲಿಮಿಟೇಷನ್ಸಲ್ಲಿದ್ದರೆ ಏನು ತೊಂದರೆ ಇಲ್ಲ.
ಇವಾಗ ಸೋಮು ಜಿಮ್ಮಿಗೆ ಹೊರಟಿದ್ದಾರೆ. ಅವರಿಗೆ ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಆಮ್ಲೆಟ್ ಹಾಕ್ಕೊಡ್ತಾ ಇದ್ದೀನಿ. ಆಮ್ಲೆಟ್, ಬ್ರೆಡ್ ಆಮ್ಲೆಟ್ ಹಾಕ್ಕೊಟ್ಬಿಟ್ರೆ ಒಂದು ಸ್ವಲ್ಪ ಎನರ್ಜಿ ಇರುತ್ತೆ ಅಂತ ಹೇಳಿಬಿಟ್ಟು. ಒಂದೊಂದು ದಿನ ಒಂದೊಂದು, ಎವ್ರಿ ಡೇ ಓಟ್ಸ್ ಕೊಡೋಕ್ಕಾಗೋದಿಲ್ಲ, ಎವ್ರಿ ಡೇ ಇದನ್ನು ಎಗ್ ಕೊಡೋಕ್ಕಾಗೋದಿಲ್ಲ. ಆ ಥರ ಎಗ್ಗು, ಬಾಯ್ಲ್ಡ್ ಎಗ್ ಒಂದು 3 ಎಗ್ಗು ಎವ್ರಿ ಡೇ ಇದ್ದೇ ಇರುತ್ತೆ. ಅದ್ರ ಜೊತೆ ಇದೊಂದು ಎಕ್ಸ್ಟ್ರಾ ಅವ್ರಿಗೆ ಏನಾದರೂ ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆ ಇದನ್ನು ಕೊಟ್ಬಿಡ್ತೀನಿ. ಸೊ that ಅವರಿಗೆ ಸ್ವಲ್ಪನಾದ್ರು ಎನರ್ಜಿ ಬೇಕಲ್ಲ ಅಲ್ಲಿ. ಸೊ ಹಾಗೆ. ಹಾಂ, ನನಗೆ ಬಂದಿದ್ದ ಕಾಮೆಂಟ್ ಏನಪ್ಪ ಅಂತ ಹೇಳಿದ್ರೆ, ಸೊ ನಾವು ಇಷ್ಟೆಲ್ಲ ಗೋಲ್ಡೆಲ್ಲ ತೊಗೊಂಡು ನಾವು ಹಿಂಗೆಲ್ಲ ಶೋ ಆಫ್ ಎಲ್ಲ ಮಾಡಲ್ಲ, ನೀವು ಶೋ ಆಫ್ ಮಾಡ್ತಿದ್ದೀರಾ ಗೋಲ್ಡೆಲ್ಲ ತೊಗೊಂಡು ಹಾಗೆ ಹೀಗೆ ಅಂತ ಒಬ್ಬರು ಕಮೆಂಟ್ ಮಾಡಿದರು, ಓಕೆನಾ? ಹೌದು, I will do show off. ಯಾಕೆ ಅಂದರೆ that's what you like ಅಲ್ವಾ? ಸೊ ನಿಮ್ಗೆ ಯಾಕೆ ಅದರಿಂದ ಉರಿಯತ್ತೆ ನನಗೆ ಅರ್ಥ ಆಗಲ್ಲ. ಅದೇ ಥರ ನೀವು ಹೇಗೆ ಕಮೆಂಟ್ ಮಾಡ್ತೀರಾ ಅದಕ್ಕೆ ನಾನು ಏನಾದ್ರು ರಿಪ್ಲೈ ಕೊಟ್ಟೆ, ಫಾರ್ ಎಕ್ಸಾಂಪಲ್ ನಾನೇ ಏನು ರಿಪ್ಲೈ ಕೊಟ್ಟೆ ಅಂದರೆ, ಹೌದು ನಾನು ಶೋ ಆಫ್ ಮಾಡ್ತಾಯಿದ್ದೀನಿ, ಇದೇ ಥರ ಶೋ ಆಫ್ ಮಾಡೋದಕ್ಕೆ ಎಲ್ರಿಗೂ ಯೋಗ್ಯತೆ ಇರಬೇಕಲ್ವಾ? ಸೊ ನಿಮ್ಮ ಹಸ್ಬೆಂಡ್ ನಿಮ್ಗೆ ಈ ಥರ ಎಲ್ಲ ಕೊಡ್ಸಲ್ಲ ಅನ್ಸುತ್ತೆ, ಅದಕ್ಕೆ ನಿಮ್ಗೆ ಉರಿತಿದೆ ಅಂತ ಹೇಳಿದೆ. ಅದರಲ್ಲಿ ಏನು ತಪ್ಪಿದೆ? ಇವಾಗ ನೀವು ನನಗೆ ಆ ಥರ ಕಾಮೆಂಟ್ ಹಾಕಿದಾಗ ನಾನು ರಿಪ್ಲೈ ಆ ಥರ ಕೊಡಬಾರ್ದು ಅನ್ನೋದು ಯಾವ ರೂಲ್ಸ್ ಇದು? ಇವಾಗ ಹಾಕಿದೆಲ್ಲ ನಾನು ತೊಗೋಬೇಕಂತನಾ? ಬೇರೆಯವ್ರು ತೊಗೋತಾರಲ್ಲ ನನಗೆ ಗೊತ್ತಿಲ್ಲ, ಬಟ್ ನಾನು ಡೆಫಿನೆಟ್ಲಿ ತೊಗೊಳ್ಳೋದಿಲ್ಲ. ನನಗೆ ಯಾರು ಏನು ಹೇಳ್ತಾರೆ ಅದನ್ನು ಅಲ್ಲೇ ಕೊಟ್ಟೆ ಅಭ್ಯಾಸ ನನಗೆ. ಅದು ಯೂಟ್ಯೂಬ್ ಕಮ್ಯುನಿಟಿನಲ್ಲೇ ಆಗಲಿ ಅಥವಾ ನನ್ನ ಪರ್ಸ್ನಲ್ ಲೈಫಲ್ಲೇ ಆಗಲಿ, ನಾನು ಅದನ್ನು ಯಾರಿಗೂ, ಯಾರ ಹತ್ರನೂ ನಾನು ಅದನ್ನು ಟಾಲ್ರೇಟು ಮಾಡ್ಕೊಳ್ಳೋದಿಲ್ಲ, ಅದನ್ನು ನಾನು ಬಿಡೋದೂ ಇಲ್ಲ, ಓಕೆನಾ? ಸೊ ನನ್ನ ಹತ್ರ ಮಾತಾಡ್ಬೇಕಾದ್ರೆ ತುಂಬ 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 ಕೇರ್ಫುಲ್ಲಾಗಿ ಮಾತಾಡಿ. ಆ್ಯಂಡ್ ನಾನು ಅದನ್ನು ಯಾವ ಟೈಮಲ್ಲಿ ಬೇಕಾದ್ರೂ ಪಾಪ್ಔಟ್ ಮಾಡಿ ಹೇಳ್ಬಿಡ್ತೀನಿ. ಅದು ಬೇರೆಯವ್ರಿಗೆ ಅನ್ನಿಸ್ಬೋದು, ಏನಕ್ಕೆ ಇಷ್ಟು ಚಿಕ್ಕ ಚಿಕ್ಕದೆಲ್ಲ ದೊಡ್ಡ ವಿಷಯ ಮಾಡ್ತಾರೆ ಅಂತ. ಸೊ ಬಿಫೋರ್ ಕಮೆಂಟಿಂಗ್ ಅದರ್ಸ್ ನನಗೆ ಏನಂತ ಹೇಳಿದ್ರೆ ಯೋಚನೆ ಮಾಡಬೇಕು ಒಂದು 10 ಸಲ, ನಾವು ಈ ಥರ ಮಾತಾಡಬೇಕಾ ಬೇಡವಾ ಅಂತ ಹೇಳಿಬಿಟ್ಟು. ಹೌದು, ಶೋ ಆಫ್ ಮಾಡ್ತೀವಿ, ಅದು ಇವಾಗ ನೀವು ಶೋ ಆಫ್ ಅಂತ ಯಾಕೆ ತೊಗೋತೀರಾ? Take it as a inspiration. ಹೆಂಗೆ ತೊಗೋತಾರೆ ಇಷ್ಟೊಂದು ಇವರು ಗೋಲ್ಡ್ಗಳನ್ನ, ಹೆಂಗೆ ಮಾಡ್ತಾರೆ ದುಡ್ಡು, ಹೆಂಗೆ ಯಾವ ಥರ, ಅದನ್ನು ತಿಳ್ಕೊಳಕ್ಕೆ ಟ್ರೈ ಮಾಡಿ. ಅದು ಬಿಟ್ಬಿಟ್ಟು ಅದನ್ನು ಶೋ ಆಫ್ ಅಂತ ಅಂದ್ಕೊಂಡ್ರೆ ಅಂದ್ಕೊಳ್ಳಿ, I don't mind. ನನಗೇನು ಆ ಥರ ಪ್ರಾಬ್ಲಮ್ ಇಲ್ಲ. ನನಗೆ ಶೋ ಆಫ್ ಮಾಡೋಕ್ಕೆ ಇಷ್ಟ, ನಾನು ಮಾಡ್ತೀನಿ. ನಾನು ಮುಂಚೆಯಿಂದನೂ ಇರೋದು ಹೀಗೇ, ನಾನು ಇದೇ ಥರನೇ ಇರ್ತೀನಿ, ಓಕೆನಾ? ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ಅದನ್ನು ಡಿಲೀಟ್ ಮಾಡಿದ್ರು, ಪಟ್ ಅಂತ ಅವರೇ ಆ ಕಾಮೆಂಟ್ನ ಡಿಲೀಟ್ ಮಾಡಿದ್ರು, ಓಕೆನಾ? ಏನಕ್ಕೆ ಹೇಳಿ, ಆ ಥರ ಉರಿಯೋ ಥರ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕೆ ಡೆಫಿನೆಟಾಗಿ ನನಗೆ ಬರುತ್ತೆ. ಬಟ್ ನಾನು ಏನಂದರೆ ಸಮ್ಟೈಮ್ಸ್ ನಾನು ಅದನ್ನು ಇಗ್ನೋರ್ ಮಾಡ್ತೀನಿ, ಸಮ್ಟೈಮ್ಸ್ ಕೊಡಲೇಬೇಕು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ದಾಗ ನೀವೇ ಬಂದು ಹಳ್ಳಕ್ಕೆ ಬೀಳ್ತೀರ, ನಾನೇನು ಮಾಡೋಕ್ಕಾಗಲ್ಲ, ಆವಾಗ ನೀವು ಬೈಸ್ಕೊಳ್ಳಿ ಅಷ್ಟೇ, ಓಕೆನಾ? ಸೊ ಅದೊಂದು ಕಾಮೆಂಟಿಗೆ ನಾನು ರಿಪ್ಲೈ ಮಾಡಬೇಕಿತ್ತು, ವಿಡಿಯೋದಲ್ಲೂ ಹೇಳಿದ್ದೀನಿ. ಬನ್ನಿ ಇವಾಗ ಟಾಪಿಕ್ ಬಿಟ್ಟು, ಇವಾಗ ನನ್ನ ಮಗಳಿಗೋಸ್ಕರ ಒಂದು ಅವಳಿಗೆ ಇದನ್ನು ಟಾಪಿಕ್ ಕೊಟ್ಟಿದ್ದರು, ಈ ಥರನೇ ಮಾಡಬೇಕಂತ. ಅವ್ರಿಗೆ ಕಮ್ಯುನಿಟಿ ಹೆಲ್ಪರ್ಸ್ ಡೇ ಅಂತ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಿದರು ನಿನ್ನೆ. ಸೊ ಅದರದ್ದು ಒಂದು ಎಲ್ಲ ಮಕ್ಕಳಿಗೂ ಅವ್ರವ್ರದ್ದು ಅದು ಗ್ರೂಪ್ ಇದೆ ಅಲ್ವಾ ಅವ್ರದ್ದು ವಾಟ್ಸಪ್ಪಲ್ಲಿ, ಅದರಲ್ಲಿ ಎಲ್ಲ ಮಕ್ಕಳಿಗೂ ಅದು ಒಂದೊಂದು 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 ಟಾಪಿಕ್ ಕೊಟ್ಟಿದ್ರು ಆಯಿತಾ. ಅದು ಏನೋ ಗೊತ್ತಿಲ್ಲ ನನ್ನ ಮಗಳಿಗೆ ಆಸ್ಟ್ರೋನಟ್ದು ಸುಮಾರು ಅವಳಿಗೆ ಇದೇ ಬರ್ತಾಯಿದೆ ಚಿಕ್ಕ ವಯಸ್ಸಿಂದ. ನಾವು ಅವಳಿಗೆ ಆಸ್ಟ್ರೋನಟ್ದು ಸ್ಟಿಕ್ಕರ್ಸ್ ಎಲ್ಲ ಸುಮಾರು ಅವಳು ಹುಟ್ಟಿದಾಗಿಂದ ಇದೇ ಆಗ್ತಿದೆ. ಗೊತ್ತಿಲ್ಲ ಅವಳು ದೊಡ್ಡವಳ ಮೇಲೆ ಏನಾದ್ರು ಆಸ್ಟ್ರೋನಟೇ ಆಗ್ಬಿಡ್ತಾಳ ಏನೋ ಅಂತ ಅನಿಸುತ್ತೆ ಸಮ್ಟೈಮ್ಸ್ ನಮಗೆ. ಆ ಥರ ಇದೊಂದು ಕೊಟ್ಟಿದ್ರಲ್ಲ, ಇದನ್ನು ಅಮೆಜಾನ್ನಲ್ಲಿ ನಾನು ತರಿಸ್ಕೊಂಡಿದ್ದೆ. This is around 500 rupees, ಮತ್ತೊಂದು ಸ್ಟಿಕ್ಕರು 299, 300 ರುಪೀಸ್ ಅದಕ್ಕೆ, ಓಕೆನಾ. ಅದನ್ನು ತಂದು ನಾನೇ ಎಲ್ಲ ಪೇಸ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿ ಬೇರೆ ಮಕ್ಕಳೆಲ್ಲ ಇನ್ನೂ ತುಂಬ ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಪೊಲೀಸ್ ಆಗಿರಲಿ, ಫಾರ್ಮರ್ಸ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಆಮೇಲೆ ಕುಕ್ಕಿಂಗ್ ಮಾಡೋರು ಶೆಫ್ ಆಗಿರಲಿ, ಆ ಥರ ತುಂಬ ತುಂಬ ಚೆನ್ನಾಗಿ ರೆಡಿ ಮಾಡಿಸಿ ಕಳಿಸಿದ್ರು ಪೇರೆಂಟ್ಸ್ ಎಲ್ಲ. ಸೊ ಪರ್ಸನಲಾಗಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸರಿ ಅವಳಿಗೆ. ಇನ್ನೂ ಅಕಾಡೆಮಿಕ್ ಇಯರ್ ಅವಳಿಗೆ ಸ್ಟಾರ್ಟ್ ಆಗಿಲ್ಲ, ಬಟ್ ಸ್ಟಿಲ್ ಒಂದು ಪಾರ್ಟಿಸಿಪೇಷನ್ ಇರಬೇಕಲ್ವ. ಬಟ್ ಎಂಡಲ್ಲಿ ಏನಾಯ್ತು ಅಂತ ಹೇಳಿದರೆ, ಅವಳಿಗೆ ಈ ಥರ ಡ್ರೆಸ್ಸೆಲ್ಲ ಹಾಕ್ಕೊಂಡು ಅಭ್ಯಾಸ ಇಲ್ಲ. ಅವಳು ಹುಟ್ಟಿದಾಗಿಂದ ಒಂಥರ ನಾವು ಅವಳಿಗೆ ಆ ಕಾಟನ್ ಸಾಫ್ಟ್ ಬಟ್ಟೆಗಳನ್ನ ಹಾಕಿ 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 ಅವಳಿಗೆ ದೊಡ್ಡ ದೊಡ್ಡ ಫ್ರಾಕ್ಗಳಾಗಲಿ ಆ ಥರದ್ದು ಯಾವ ಬಟ್ಟೆನೂ ಅವಳು ಟಚ್ ಮಾಡಲ್ಲ. ಇದನ್ನು ಹಾಕಿದ 2 ನಿಮಿಷಕ್ಕೇ ಇದು ರಿಮೂವ್ ಮಾಡು ರಿಮೂವ್ ಮಾಡು ಅಂತ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಅಲ್ಲಿಗೆ ಹೋದ್ಲು, ಸ್ಕೂಲಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಇನ್ನೂ 1 ಅವರ್ ಆಗಿಲ್ಲ, ಆಗಲೇ ಮೇಡಮ್ ಫೋನ್ ಮಾಡಿದ್ರು, ತುಂಬ ಅಳ್ತಾ ಇದ್ದಾಳೆ ತಕ್ಷ್ವಿ, ಬನ್ನಿ ನೀವು ಇವಾಗಲೇ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೋದರೆ ಅಲ್ಲಿಂದ ಬಟ್ಟೆ ಎಲ್ಲ ತೆಗೆದು ವಾಪಸ್ ಮನೆಗೆ ಕರ್ಕೊಂಬಂದು ಫುಲ್ ಜಿಂಕೆ ಥರ ಆಟ ಆಡ್ಕೊಂಡಿದ್ಲು ಅವಳು. ಆ ಥರ ಅವಳಿಗೆ ಈ ಥರ ಬಟ್ಟೆಗಳೆಲ್ಲ ಆಗೋದಿಲ್ಲ, ಫ್ಯಾನ್ಸಿ ಡ್ರೆಸ್ಗಳಾಗಲಿ ಇಂಥ ಅದು ಎಂಥ ಟಾಮ್ ಬಾಯ್ ಥರ ಆಗ್ಬಿಟ್ಟಿದೆ ಅದು ಕಂಪ್ಲೀಟಾಗಿ. ಇಷ್ಟಪಡಲ್ಲ ಅವಳು ಚೆನ್ನಾಗಿ ರೆಡಿ ಆಗೋದಾಗಲಿ ಅದೆಲ್ಲ. ಮೇಕಪ್ಪೆಲ್ಲ ಮಾಡಿಸ್ಕೋತಾಳೆ, ಬಟ್ ಬಟ್ಟೆಗಳೇನು ಅವಳಿಗೆ ಅಷ್ಟು ದೊಡ್ಡ ದೊಡ್ಡ ಬಟ್ಟೆಗಳಷ್ಟು ಇಷ್ಟ ಆಗಲ್ಲ. ಇದಲ್ಲೇ ಸೆಕೆ ಬೇರೆ, ಅಲ್ಲಿ ಫ್ಯಾನ್ ಏನೂ ಹಾಕೊಳ್ಳೋದಿಲ್ಲ ಜಾಸ್ತಿ. ಆ ಸೆಕೆ ಒಳಗೆ ಅಲ್ಲೇ ಈ ಬಟ್ಟೆ ಹಾಕೊಂಡು ಕೂತ್ಕೊಳ್ಳೋದು ಅಸಾಧ್ಯ ಅಂತ ನನಗೆ ಗೊತ್ತಿತ್ತು.
ಈಗ ಏನು ಮಾಡ್ಬೇಕು ನಾನು?
ಫೋನ್ ಮಾಡಿದ್ರು ಅದೇ ಥರನೇ.
ಸಿಮ್ ಕೊಟ್ಟು ಏನು ಮಾಡ್ಬೇಕು ಹೇಳು? ನೀನೆಲ್ಲ ಶೇಮ್ ಶೇಮ್ ಮಾಡಲಿ ಅಂತ ನಿಂಗೆ ವಿಡಿಯೋ ಮಾಡಿ ಹಾಕ್ತೀನಿ ತಡಿ. Shame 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 puppy shame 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 puppy shame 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 ಮಾಡ್ತೀನಿ ತಡಿ. ನೋಡಿ, ಎಲ್ಲರೂ ಮೊಬೈಲ್ ಕೇಳ್ತಿದ್ದಾಳೆ Takshvi. Shame shame puppy shame. ಬಿಸಾಗೆ phone, phone ಬಿಸಾಕೋ ಕೆಳಗಡೆ. ಊಟ ಮಾಡ್ತಾಳಂತೆ, ನಂಗೆ ಊಟ ಕೊಡು ಮೊಬೈಲ್ ನೋಡ್ತೀನಿ ಅಂತಾಳೆ. ಮೊಬೈಲ್ ನೋಡ್ತೀಯ ನೀನು? ಆ ತೋರಿಸು ಮುಖ. ಯಾರು ಕೊಟ್ಟಿದ್ದೀನಿ ನಿಂಗೆ ಫೋನಲ್ಲಿ ಕೈಯಲ್ಲಿ? ಗುಮ್ಮ ಯಾಕೆ ಬೇಕು ನಿಂಗೆ ಫೋನ್? ನಿಂಗೆ ಯಾರು VIPನಾ ನೀನು ಫೋನ್ ಮಾಡ್ತಾರ ಯಾರು ನಿಂಗೆ? ಹಾಂ, ಅಯ್ಯೋ, ಅಷ್ಟೆ ಬೇಡ. ಊಟ ಮಾಡ್ಬೇಕಾದ್ರೆ ನೋಡೋದು, ರಾತ್ರಿ ಊಟ ಮಾಡ್ಬೇಕಾದ್ರೆ ನೋಡಾಯ್ತಾ, ಇವಾಗಲ್ಲ ನೋಡೋದು. ಈಗ ಆಟ ಆಡ್ಬೇಕು ನೀನು, ಬಾ ಹೊರಗಡೆ ಹೋಗೋಣ, ಆಟ ಆಡಂತೆ ಬಾ. ಪಪ್ಪ ಬರ್ತಿದ್ರು ಬಾರಿ, ಐಸ್ ಕ್ರೀಮ್ ಎಲ್ಲ ತಗೊಂಡು. ಹ್ಞೂ, ಜಂಪ್. ಹ್ಞೂ ಹ್ಞೂ ನಡಿ. ಕೀಕಿ ಬರಲ್ಲ. ಹ್ಞೂ ಹ್ಞೂ, ನಿಧಾನ ನಿಧಾನ ನಿಧಾನ. ನೋಡದ್ ಪಪ್ಪ ಬಂದೈತೆ.
ಮತ್ತು ಇವತ್ತು ಸೋಮುದು ಬರ್ತಡೇ ಇದೆ, ಅಂದರೆ ಮಾರ್ಚ್ 15 ಅವ್ರ ಬರ್ಡೇ. ಹ್ಯಾಪಿ ಬರ್ತಡೇ ಸೋಮು. ಯಾವಾಗಲೂ ಹೆಲ್ದಿಯಾಗಿರಿ, ಯಾವಾಗಲೂ ಫಿಟ್ಟಾಗಿರಿ. ಯಾಕೆ ಅಂತ ಹೇಳಿದ್ರೆ ಫ್ಯಾಮಿಲಿನ ಎಷ್ಟು ಸೇಫಾಗಿ ಸೆಕ್ಯೂರಾಗಿ ನೋಡ್ಕೋಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ತೀರಾ ಎಲ್ಲ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ದೇವ್ರು ನಿಮಗೆ ಯಾವಾಗಲೂ ಆಯುಷು ಐಶ್ವರ್ಯ ಎಲ್ಲ ಕೊಟ್ಟು ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ ಅಂತ ನಾನು ಈ ವಿಡಿಯೋಯಿಂದ ನಿಮಗೆ ವಿಶ್ ಮಾಡ್ತಾಯಿದ್ದೀನಿ. ಸೆಲೆಬ್ರೇಷನ್ ವಿಡಿಯೋ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ, ಅದು ಇವತ್ತಾಗಬೇಕು ಸೆಲೆಬ್ರೇಷನು. ಇವತ್ತಾದಮೇಲೆ ನಾನು ನಾಳೆ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಆ ಥರ ಏನೂ ಇರಲ್ಲ ಆಯಿತಾ, ಸೆಲೆಬ್ರೇಷನ್ ಅಷ್ಟೊಂದೇನು ಏನು ಗ್ರ್ಯಾಂಡ್ ಇರಲ್ಲ, ಅವ್ರಿಗದೇನು ಅಷ್ಟೊಂದು ಇಷ್ಟನೂ ಪಡಲ್ಲ ನಮ್ಮ ಮನೇಲಿ ಸ್ವಲ್ಪ ಯಾರೂ ಕೂಡ. ಒಂದು ಕೇಕ್ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಸಂಜೆ ಸೆಲೆಬ್ರೇಷನ್ ಟೈಮಲ್ಲಿ ನಿಮಗೆ ಅವಾಗ ವೀಡಿಯೋ ಮಾಡಿಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಏನಾದ್ರು ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ then ಅವ್ರಿಗೆ ಏನಂದರೆ ಸ್ವಲ್ಪ ಏನಾದ್ರು ಥಿಂಗ್ಸ್ ಇಷ್ಟ ಆಗೋದು ತುಂಬ ಕಡಿಮೆ ಆಯಿತಾ. ಇವಾಗ ಅವ್ರಿಗೆ ಇಷ್ಟ ಆಗದೆ ಇರೋದು ಏನಾದ್ರು ತಂದರೆ ಅವ್ರು ಅದನ್ನು ಲೈಕ್ ಮಾಡಲ್ಲ. ಅದಕ್ಕೇ ಬೇಡ, ನಾನು ತರೋದ್ಕಿಂತ ಅವ್ರಿಗೆ ಕರ್ಕೊಂಡೋಗಿ ಕೊಡ್ಸಿದ್ರೆ ಬೆಸ್ಟು ಅಂತ ಕೇಳಿದೆ ನಾನು. I thought of gifting ಅವರಿಗೆ ಫುಲ್ ಕಂಪ್ಲೀಟಾಗಿ, ಅವ್ರು ಇವಾಗ ಜಿಮ್ಗೆ ಹೋಗ್ತಿದ್ದಾರಲ್ಲ, ಅಂಡರ್ ಆರ್ಮರ್ದು ಸೆಟ್ನ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ then ಅವರು ಇಲ್ಲ ನಂಗೆ ಬೇಡ ಅದು ಬೇಡ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂತ ಸುಮ್ಮನಾದೆ. ಸೊ ಒಂದು ಕೇಕ್ ಅಂತೂ ಡೆಫಿನೆಟಾಗಿ ಇದ್ದೇ ಇರುತ್ತೆ ಸಂಜೆ. ಆ ಸೆಲೆಬ್ರೇಷನ್ ವೀಡಿಯೋ ನಾಳೆ ಹಾಕ್ತೀನಿ ನಾನು, ಓಕೆನಾ? ಸೊ ಬನ್ನಿ ಹಾಗಾದರೆ ಇವಾಗ ಪಾಪುನ ರೆಡಿ ಮಾಡಿದ್ದೀನಿ ಬೆಳಗ್ಗೆ, ನೋಡೋಣ ಹೇಗೆ ಹೋಗುತ್ತೆ ಅಂತ.
ಆಸ್ಟ್ರೋನಟ್ ತಕ್ಷವಿ. ಹಾಂ, ಹಿಂಗೆ ಬಾಯ್ ಮಾಡಿಪ್ಪ, ಪಪ್ಪಂಗೆ ತೋರ್ಸು. ಲಡು ಇಲ್ಲಿ ಪಪ್ಪಂಗೆ ತೋರ್ಸು, ಪಪ್ಪಂಗೆ.
ತೋರ್ಸೋದು ಕಂಪ್ಯೂಟ್ರು.
ಹ್ಞೂ.
ಇದು ಯಾವ ಥರ ಡ್ರೆಸ್ ಹಾಕೋ?
<laughs> ಸರಿ, ಎದ ಎದ ಮೇಲೆ ಎದ.
ಸರಿ ಎದ್ದೇಳು.
ಹಾಂ.
ಸರಿ ಎದ್ದೇಳು.
ಓಕೆ, ಬಾ, ಸೈಕಲ್ ತಗೊಂಡು ಹೋಗೋಣ ಬಾ.
ಓಡು ಓಡು ಓಡು.
ಇಲ್ಲಿ ಬಾಯ್ಲಿ. ಹಗ್ಗ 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 ಹಗ್ಗ.
ಹಾ, ಗೀವ್ ಹಾಕ, ಹಗ್ ಹಾಕ್ಕೊಡು ಅಷ್ಟೇ.
ಬಾಯ್ಲಿ.
ಟೋಪಿ ಅದಾದ್ಮೇಲೆ ಹಾಕೋಬೇಕು.
ಏನಿಗೆ ಏನಕ್ಕೆ ಹಂಗೆ ಮಾಡ್ತಾವಳು? ಹಾಕೊಂಡಿದ್ದೀನಿ ಅಂತ.
ನಾವು ಅವಳು ಎಂಜಾಯ್ ಮಾಡಕ್ಕೆ. ಸ್ವಲ್ಪ.
ಸೆಕೆ ಆಗ್ತಿಲ್ಲ ನಿಂಗೆ?
ಆಗತ್ತೆ, ಇನ್ನು ಸ್ವಲ್ಪ ಹೊತ್ತು ಹೇಳ್ಬಿಡ್ತೀನಿ. ಅದು ಇದಾಗಿದ ತಕ್ಷಣ ತೆಗೆದ್ಬಿಡಿ ಅಂತ.
ಯಾವ ಬಟ್ಟೆ ಹಾಕ್ತೀಯಾ? ಇದೆಯಾ ಬಟ್ಟೆ?
ಬಟ್ಟೆ ಅದ್ರಲ್ಲಿ. ಹ್ಞೂ.
ಏನು ಇದು ನಾಸಾ?
ಅಲ್ಲ, ಈ
ಇಲ್ಲ, ಆಕ್ಚುಲಿ ಇಸ್ರೋ ಇರ್ಬೇಕಾಗಿತ್ತು.
ನಾಸ ಅಂತ.
ಇಂಡಿಯಾದ ಇಸ್ರೋ ಅಲ್ಲ, ಚೆನ್ನಾಗಿದೆ.
ಓಡು, 9:30.
ಹ್ಞೂ, 9:30 ಬಂಗಾರಿ. ಬಾ, ಹೋಗೋಣ ಬಾ.
ಬಾಯ್.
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 ಮುತ್ತ ಕೊಟ್ಬಿಡು ಎಲ್ಲರಿಗೂ, ಮುತ್ತ ಕೊಟ್ಬಿಡು.
ಸಾಕು ಜ್ವರದ್ದು.